ವಯಸ್ಸು ದೇಹಕ್ಕಾಕತಿ ಹೊರತು ಮನಸ್ಸಿಗಲ್ಲ ಅಂತೇಳಿ ಸರಿಗಮಪ ವೇದಿಕೆ ಒಳಗೆ ನಿಂತ ಜೆ ಕೆ ರಾಜು ಅವರು ತಿಳಿಸ್ಕೊಟ್ಟರು. ಯಾಕಂದ್ರೆ ಜೆ ಕೆ ರಾಜು ಅವರ 60 ವರ್ಷ ಮೇಲ್ಪಟ್ಟರು ಕೂಡ ಇವತ್ತು ಯಾವ ಥರ ಸಾಂಗ್ ಹಾಡಿದಾರಂದ್ರೆ, ಇವರು ಸಾಂಗನ್ನು ಕೇಳಿದ ತಕ್ಷಣ ಸಾಧು ಕೋಕಿಲ ಅವರಾಗಲಿ, ನಮ್ಮ ರಾಜೇಶ್ ಕೃಷ್ಣ ಸರ್ ಆಗಲಿ, VP sir ಆಗಲಿ, ಹರಿಕೃಷ್ಣ ಸರ್ ಆಗಲಿ, ಎಲ್ಲರೂ ಒಂದು ಕ್ಷಣ ದಂಗಾಗಿಬಿಟ್ರು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಅಂತೇಳಿ ಒಂದು ಸಾಂಗ್ ಹಾಡ್ರು. ಯಾವ ಟೈಪ್ ಒಳಗೆ ಹಾಡ್ರಂದ್ರೆ ಒಂದು ಕ್ಷಣ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ರಿ ಇವ್ರ ಹಾಡನ್ನು ಕೇಳಿ ಕಾಸ. ಅಂದ್ರೆ 60 ವರ್ಷಗಳಾದರೂ ಕೂಡ ಕೇವಲ ಅವರ ದೇಹಕ್ಕೆ ವಯಸ್ಸಾಗೈತಿ ಹೊರತ ಅವರ ಟ್ಯಾಲೆಂಟ್ ಕಲ್ಲ ಅಂತೇಳಿ ಎಲ್ಲರಿಗೂ ತೋರಿಸ್ಕೊಟ್ಟಾರು. ಇಂಥವ್ರ ಒಬ್ಬ ನಮಗೆಲ್ಲ ಇಂದ ಸ್ಫೂರ್ತಿ ಆಗತ್ತಾರು. ಯಾಕಂದ್ರೆ ಕೇವಲ ಈಗ ಪ್ರೆಸೆಂಟ್ 21 22 ವಯಸ್ಸವ್ರ ಏನೂ ಮಾಡೋದಿಲ್ಲ, ನಮಗೆ ಅದಾಗೈತಿ ಇದಾಗೈತಿ ಅಂತೇಳಿ ಸುಮ್ಮನೆ ಏನೇನ್ರ ಮಾಡ್ಕೊಂತ ಹೋಕಾರ. ಬಟ್ 60 ವರ್ಷ ಆದರೂ ಕೂಡ ತಮ್ಮ ಟ್ಯಾಲೆಂಟನ್ನು ಬಿಟ್ಕೊಡದೆ ಜೆ ಕೆ ರಾಜು ಅವರ ಇಂದು ಸರಿಗಮಪ ವೇದಿಕೆ ಒಳಗೆ ನಿಂತ ಸರಿಗಮಪ ಅನ್ನೋ ಒಂದು ವೇದಿಕೆ ಒಳಗೆ ಎಲ್ಲರಿಗಿಂತ ಬೆಸ್ಟ್ ಹಾಡು ಹಾಡತ್ತಾರಂದ್ರೆ ಅದಕ್ಕಿಂತ ದೊಡ್ಡ ವಿಚಾರ ಯಾವುದೂ ಅಲ್ಲ. ಮತ್ತು ಇಂಥವ್ರ ಇರೋದ್ರಿಂದನ ನಮಗೆಲ್ಲ ಒಂದು ಸ್ಫೂರ್ತಿ ಸಿಗೈತಿ. ಯಾಕಂದ್ರೆ ಒಂದು 60 ವರ್ಷ ಮೇಲ್ಪಟ್ಟವ್ರ ಈ ರೀತಿ ಮಾಡ್ತಾರೋ ಅಂದಮೇಲೆ ನಾವು ಕೂಡ ಏನಾದರೂ ಮಾಡಬಹುದು ಅನ್ನೋ ಒಂದು ಹುಮ್ಮಸ್ ಕೂಡ ಬೆಳಿತೈತಿ. ಇವರನ್ನ ನಮಗೆ ಆದರ್ಶ ಪ್ರಿಯರಾಗಿರ್ತಾರೋ ಮತ್ತು ಇವ್ರನ್ನ ಆದರ್ಶವಾಗಿ ಇಟ್ಕೊಂಡ್ರೆ ಮುಂದೆ ನಾವು ಬಹಳ ದೂರ ಮಟ್ಟಕ್ಕೆ ಸಾಗ್ತವು. ಮತ್ತು ಜೆ ಕೆ ರಾಜು ಅವರ ನಿಜವಾಗ್ಲೂ ನಿಮ್ಗೊಂದು ಹ್ಯಾಟ್ಸಪ್ಪ. ಯಾಕಂದ್ರೆ 60 ವರ್ಷಗಳಾದರೂ ಕೂಡ ನಿಮ್ಮ ಹಾಡಿನ ಸೊಗಡು ಏನೈತಲ್ಲ ಎಲ್ಲರ ಮನ ಗೆದ್ದುಬಿಟ್ಟೈತಿ. ನೀವು ಇಂದು ಕರ್ನಾಟಕದ ಆಸ್ತಿಯಾಗಿದ್ದೀರಿ ಮತ್ತು ನಿಮ್ಮ ಹಾಡಿಗೆ ಮಾತ್ರ ಒಂದು ಸಲಾಮ್ ಇದ್ದೇ ಇರ್ತೈತಿ. ಯಾವ ಥರ ಇವ್ರು ಹಾಡು ಹಾಡ್ರಿ ಅಂದ್ರೆ ಎಲ್ಲರೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲರೂ ಒಂದು ಕ್ಷಣ ಎದ್ದು ನಿಂತು ಚಪ್ಪಾಳೆ ತಟ್ರಿ ಇವ್ರ ಹಾಡಿಗೆ ಮತ್ತು ಇವ್ರ ವಯಸ್ಸಿಗೆ. ಅಂದ್ರೆ ಆ ವಯಸ್ಸೊಳಗೆ ನಿಂತ್ಕೊಂಡು ಹಾಡುದ್ರಂದ್ರೆ ಒಂಥರ ಇದಾಕೈತಿ. ಅಂಥದ್ರೊಳಗೆ ಇವರು ಇಷ್ಟು ಮಟ್ಟಿಗೆ ಚಲೋ ತಮ್ಗೆ ಹಾಡತಾರಂದ್ರೆ ನಿಜವಾಗ್ಲೂ ಇವ್ರಿಗೊಂದು ಹ್ಯಾಟ್ಸಾಪ್ ಇರತೈತೆ. ಮತ್ತು ಇಂಥವ್ರಿಗೆ ಸಪೋರ್ಟ್ ಮಾಡಿರಿ, ಇಂಥವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಎಂಥವ್ರಿಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ಪ್ರತಿಭೆಗೆ ವಯಸ್ಸು ಮ್ಯಾಟ್ರ್ ಆಗೋಲ್ಲ ಅನ್ನಕ ನಮ್ಮ ಆರ್ಯ ಸಿಂಚನ ಅವ್ರು ಕೂಡ ಉದಾಹರಣೆಗಿದಾರು. ಅವರು ಕೂಡ ಎಷ್ಟು ಚೆನ್ನಾಗಿ ಹಾಡ್ರು ಹಾಡ. ಕೇವಲ 6 ವರ್ಷದ ಬಾಲಕಿ. ಮತ್ತು ಜೆ ಕೆ ರಾಜು 60 ವರ್ಷ ಮೇಲ್ಪಟ್ಟವ್ರ. ಅಂದ್ರೆ ವಯಸ್ಸು ಯಾವುದೇ ಕಾರಣಕ್ಕೂ ಮ್ಯಾಟ್ರ್ ಆಗೋದಿಲ್ಲ, ನಿಮ್ಮ ಪ್ರತಿಭೆ ಮ್ಯಾಟ್ರ್ ಆಕೈತೆ ಅನ್ನಕ ಇವರಿಬ್ರು ಉದಾಹರಣೆಯಾಗಿದ್ದಾರು. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.